ಆಗ್ಬೋದಾ?
ಹಾಗಾದ್ರೆ ನಮ್ ಕಷ್ಟಕ್ಕೆ ಏನಾದ್ರೂ ಪರಿಹಾರ ಇದೆಯಾ ಇದ್ರಲ್ಲಿ?
ಕಷ್ಟ ಮನುಷ್ಯನಿಗೆ ಬರೋದು ನೋಡಿ. ಪರಿಸರ ರಕ್ಷಣೆ ಮಾಡಬೇಕು ಅಂತ ಹೇಳಿದೆ. ಯಾವುದರಲ್ಲಿ? ಸಂವಿಧಾನದಲ್ಲಿ ಹೇಳಿದೆ, ಪರಿಸರ ರಕ್ಷಣೆ ಮಾಡಬೇಕು, ಆರೋಗ್ಯ ರಕ್ಷಣೆ ಆಗಬೇಕು ಅಂತ ಪರಿಸರ ಚೆನ್ನಾಗಿರ್ಬೇಕು, ನೆಲ ಜಲ ರಕ್ಷಣೆ ಮಾಡೋದು ಯಾರ ಕೆಲಸ? ನಮ್ಮ. ಸರಿಯಲ್ಲ? ನಾವೇನ್ ಮಾಡ್ತೇವೆ? ಗಿಡ ಬೆಳೆದ ಕೂಡಲೇ ಹೋಗಿ ಕಡಿತೇವೆ. ಅದು ಕಷ್ಟವನ್ನು ಹೇಳ್ತಾ ಇರ್ತದೆ, ನಾವು ಕೇಳ್ತವ ಇಲ್ಲ, ಕಡಿಯುವುದೇ ನಮ್ಮ ಕೆಲಸ, ಕಾಯಕ. ಬಸವಣ್ಣ ಹೇಳಿದಂಥದ್ದು ಕಾಯಕವೇ ಕೈಲಾಸ ಅಂತೇಳಿ. ಇವರು ಕಡಿಯುವುದೇ ಕಾಯಕ ಅಂತ ಎನಿಸಿದರೆ ಅದು ಕೈಲಾಸ ಆಗುದಿಲ್ಲ, ಆದರೆ ಅದು ನರಕ ಯಾತನೆ ಅದರದ್ದು ನಮ್ಗೆ ಗೊತ್ತಿರುವುದಿಲ್ಲ. ಸರಿ, ನೀ ಹೇಳಮ್ಮ, ನಿನ್ನ ಕಷ್ಟ ಏನು ಹೇಳಿ. ಈಗ ಮನುಷ್ಯ ಕಷ್ಟ ಹೇಳೋದು ಮತ್ತೆ ಯಾರು ಹೇಳೋದಲ್ವಾ?
ನಮ್ ಬಡವ್ರ ಕಷ್ಟ ಕೇಳೋರು ಇಲ್ಲಿ ಯಾರಿದ್ದಾರೆ ಹೇಳಿ?
ಏನು ಏನು ಹೇಳಿ ನಿಮ್ ಕಷ್ಟ ಏನಮ್ಮ?
ಸಕಾಲದಲ್ಲಿ ಮಳೆ ಬರ್ತಾ ಇಲ್ಲ, ಬೆಳೆಗಳು ಬೆಳೀತಾ ಇಲ್ಲ, ಬೆಳೆ ಎಲ್ಲ ನಾಶ ಆಗ್ತಾ ಇದೆ. ನಾವು ನಮ್ಮ ಮಕ್ಕಳು ಎಲ್ಲ ಬೀದಿಗೆ ಬಂದಿದ್ದೇವೆ, ತಿನ್ನೋಕೆ ನಮ್ಗೆ ಏನು ಇಲ್ಲ.
ನಿನ್ನ ಮಾತು ಎಲ್ಲ ಕೇಳಿದೆ, ನೀನು ಆರಂಭದಲ್ಲಿ ಹೇಳಿದೆ ಅಲ್ಲ, ರಕ್ಷಣೆ ಮಾಡ್ಲಿಕ್ಕೆ ನಾವು ಮಾಡಲಿಲ್ಲ. ಹಾಗಾದ ಕಾರಣ ಸಕಾಲದಲ್ಲಿ ಮಳೆ ಬರಲಿಲ್ಲ. 15ಕ್ಕೆ ಬಂತು ಜೂನಲ್ಲಿ, 12ಕ್ಕೆ ಬರಬೇಕ ಕೇಳಿದ್ದು ಮಾತ್ರ. ಜೂನ್ 15 ಮೇಲೆ ಮಳೆ ಬಂದಿತ್ತು. ಯಾಕೆ?
ಹೌದು.
ನಾವು ಅಷ್ಟು ಕಡಿದು ಹಾಕಿಬಿಟ್ಟಿದ್ದೇವೆ. ಹಾಗಿದ್ರೆ ನಾವು ಮಾಡಿದ ತಪ್ಪಿನಿಂದಾಗಿ ನಾವು ಪರಿಸರದಲ್ಲಿ ಮೇಲೆ ನಾವು ಹೇಳ್ತಾ ಇದ್ದೇವೆ, ಮಳೆ ಬಾ, ಯಾಕೆ ಬರುವುದಿಲ್ಲ, ಹೋಗು ಹೇಳಿದ್ದು ನಾವು ಹೇಳಿದಾಗ ಉಂಟಾ?
ಇಲ್ಲ.
ಭೂಮಿಗೆ ಬಿದ್ದ ನೀರನ್ನು ಹಿಡಿದಿಡಬೇಕು. ಎಲ್ಲಿ? ನಮ್ಮ ಕೈಯಲ್ಲಿ, ಬೊಗಸೆಯಲ್ಲಿ. ಸ್ತ್ರೀ ಶಕ್ತಿಗಳಿಗೆ ಆರ್ಥಿಕ ಸಮಾನತೆ ಬೇಕು. ಹಾಗೆಂತೇಳಿ ಮಿತವಾಗಿ ಖರ್ಚು ಮಾಡಬೇಕು ಅಂತೇಳಿ ಅಲ್ಲಿ ಇಲ್ಲಿ ಹೋಗುವ ಖರ್ಚು ಮಾಡ್ತೇನೆ ಅಂತ 2000 ಸಿಕ್ಕಿದೆ ಖರ್ಚು ಮಾಡೋದಲ್ಲ.
ಇಲ್ಲ ಇಲ್ಲ ಸ್ವಾಮಿ, ಆ 2-2 ಸಾವಿರ ಸಿಕ್ಕಿದ್ರೆ ತಿಂಗಳಿಗೆ 10 ತಿಂಗಳಿಗೆ ಎಷ್ಟು ಹಣ ಆಯ್ತು.
ಏನು
ನಾನು ಅದರಲ್ಲಿ ಒಂದು ಅಂಗಡಿ ಇಟ್ಟು ಬಿಡ್ತೀನಿ, ಟೈಲರ್ ಅಂಗಡಿ.
ಅಲ್ಲ ನೋಡಮ್ಮ, ನಿನ್ನ ಬುದ್ಧಿವಂತಿಕೆ ಅಂತ ಅದು ನೋಡಿ. ತಿಂಗಳಿಗೆ 2000ದಾಗ 10 ತಿಂಗಳಿಗೆ 20,000. ಒಂದು ಸಣ್ಣ ಅಂಗಡಿ ಇಟ್ಟರೆ 20,000ದಲ್ಲಿ 15,000 20,000 ಇನ್ವೆಸ್ಟ್ ಮಾಡಿದ್ರೆ ಒಂದು ತಿಂಗಳಿಗೆ ಒಂದು 4,000 ಬರಲಿ ಅದ್ರ ಇನ್ಕಮ್. ಒಂದು ವರ್ಷಕ್ಕಾಗೋ ನಿಂಗೆ ಹಣ ಎಷ್ಟು ಬಂತು?
ತುಂಬಾ ದುಡಿಬೋದು.
ಎಷ್ಟು ಬಂತಮ್ಮ? ಒಂದು ತಿಂಗಳಿಗೆ 4,000, 12 ತಿಂಗಳಿಗೆ ಒಂದು ವರ್ಷಕ್ಕೆ ನೋಡಿ 36,000 ನಿಮಗೆ ಆದಾಯ ಬಂತು ನೋಡಿ.
ಹೌದು.
ಬಂಡವಾಳ ಎಷ್ಟು ಹಾಕಿದ್ದು?
ಮತ್ತೆ ನನಗೆ ಇದು 2,000ನೇ ಬೇಡ.
20,000 ಅಲ್ವಾ? ಈ 20,000ದ ಮೇಲೆ ನಿನಗೆ 36,000 ಸಿಕ್ಕಿತಂತ ಆದ್ರೆ ಇದೇ ರೀತಿ ಬೆಳೀತಾ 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 ಹೋದಾಗ 2 ವರ್ಷ 3 ವರ್ಷದಲ್ಲಿ ಲಕ್ಷದ ವ್ಯಾಪಾರ ಮಾಡ್ಬೋದು ನೀನು.
ಹೌದು
ಹೇಗೆ? ಹಣ ವ್ಯಯ ಮಾಡೋದಕ್ಕಲ್ಲ, ಹಣವನ್ನು ನಾವು ಅರ್ನಿಂಗ್ ಮನಿ ಅಂತ ಹೇಳ್ತೇವೆ. ಎರಡು ಇದೆ, ಒಂದು ಡೆಡ್ ಮನಿ, ಅರ್ನಿಂಗ್ ಮನಿ. ಈಗ ಚಿನ್ನಕ್ಕೆ ಹಣ ಹಾಕ್ತದೆ ಹೆಣ್ಮಕ್ಳು, ಸಂತೋಷ ಹಾಕೊಳ್ಳಿ.
ಹೌದು
ಆದ್ರೆ ಅದಕ್ಕೆ ಎಷ್ಟು ಬರ್ಬೋದು? 2 ರೂಪಾಯಿ ಏರಿತು, 10 ರೂಪಾಯಿ ಏರಿತು, 5 ರೂಪಾಯಿ ಏರಿತು ಅಷ್ಟೇ ಹೇಳ್ತದೆ. ಅದೇ ನೀವು ಬಿಸ್ನೆಸ್ ಮಾಡಿ ಅವು ಹಾಕಿ ಅದು ಅರ್ನ್ ಮಾಡಿ ಕೊಡ್ತಾ ಇರ್ತದೆ ಅಲ್ವಾ? ಹಾಗಾದ ಕಾರಣ ಅರ್ನಿಂಗ್ ಮನಿಗೆ ಹಾಕೊಳ್ಳಿ, ಅದು ನಿಮಗೆ ಜಾಗೃತಿ ಆಗಿರ್ತದೆ, ಬಿಸ್ನೆಸ್ ಆಗ್ತದೆ, ಹೆಣ್ಮಕ್ಳು ಸಬಲೀಕರಣ ಆಗ್ಲಿಕ್ಕೆ ಆಗ್ತದೆ, ಸ್ತ್ರೀಶಕ್ತಿ ಬೆಳೀಲಿಕ್ಕೆ ಸಾಧ್ಯ ಆಗ್ತದೆ.
ಹೌದು,
ಗೊತ್ತಾಯ್ತಲ್ಲ? ಚಿಂತೆ ಇಲ್ಲಲ್ಲ?
ಗೊತ್ತಾಯ್ತು ಗೊತ್ತಾಯ್ತು.
ಹಾ.
ಹೇಳಿದೆಲ್ಲ ನಿಜ ಅಲ್ಲ?
ಆಯ್ತಲ್ಲ, ನಾನು ಇಷ್ಟೊತ್ತು ಹೇಳಿದ ಅಂತ ಹೇಳಿ ನಿಜ ಅಂತ ಹೇಳಿ. ನೋಡಮ್ಮ, ನಿನ್ನ ಅಕ್ಕ ಅಲ್ಲ, ಒಮ್ಮೆ ಹೀಗೆ ಡೋರ್ ಚೂಟಿ ನೋಡೋಳಿಗೆ ಏನ ನೋವಾಯ್ತಾ? ಯಾಕೆ ಹೇಳಿ? ಸ್ವಪ್ನದಿಂದ ಬಂದು ಹೊರಗೆ ಇದ್ದಾಗ ಮಾತ್ರ ನೋವಾಗುದು. ಯಾವಾಗ? ಎಚ್ಚರಿಕೆಯಲ್ಲಿದ್ದಾಗ ಮಾತ್ರ ನೋವಾಗುವುದು. ಅದೇ ನಾನು ಹೇಳಿ ಸತ್ಯ. ಕನಸು ಕಂಡದ್ದು ಯಾರು? ಡಾಕ್ಟರ್ BR Ambedkar ಅವರು ಕನಸು ಕಂಡದ್ದು. ಹೀಗೆ ಆಗಬೇಕು, ನಾವು ಎಲ್ಲ ವ್ಯವಸ್ಥೆಯನ್ನು ಎಲ್ಲರಿಗೂ ಕೊಡಬೇಕು, ಹೀಗೆ ಆಹಾರ ಭದ್ರತೆ, ಸಮಾನತೆ ಬೇಕು, ಆರ್ಥಿಕ ಸಮಾನತೆ ಬೇಕು, ಸ್ತ್ರೀಯರಿಗೆ ಸ್ವಾತಂತ್ರ್ಯ ಇರಬೇಕು, ಎಲ್ಲ ವ್ಯವಸ್ಥೆ ಒಳಪಟ್ಟು ಇರಬೇಕು ಅಂತ ಹೇಳಿದ್ದು ನಾನು ಸುಳ್ಳಲ್ಲ. ನನಸು ಮಾಡಿದ ಸರ್ಕಾರ, ಸಂವಿಧಾನ ಶಿಲ್ಪಿಗಳ ಕನಸು ನನಸು ಮಾಡಿದ ಸರ್ಕಾರ. ಗೊತ್ತಾಯ್ತಾನಮ್ಮ? ಸುಮ್ಮನೆ ನಾನು ಹೇಳ್ಕೊಂಡು ಡಂಗ್ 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 ಹೇಳ್ತಾ ಹೋಗ್ತಾನಲ್ಲ.
ಹಾ, ಗೊತ್ತಾಯ್ತು ಸ್ವಾಮಿ. ಇರ್ಲಿ ಬಿಡಿ, ನಾವು ನೀವ್ ಹೇಳ್ದಾಗೆ ಮಾಡ್ತೀವಿ. ಹಾಗ ನಾವು ಬರ್ತೀವಿ ಸ್ವಾಮಿ.
ಯಾವರಿಗೀಗ? ಧಾರವಾಡ. ನೀನು ಅವಳೊಟ್ಟಿಗೆ ನೋಡಿ, ವ್ಯವಸ್ಥೆ ಕೊಟ್ಟಿದೆ, ದುರುಪಯೋಗ ಮಾಡಬೇಡಿ.
ಹೋಗ್ತಾ ಇರ್ತೀವಿ, ಬಸ್ ಎಲ್ಲೆಲ್ಲಿ ಹೋಗ್ತದೆ.
ಸರ್ಕಾರ ಉಚಿತ ಪಯಣ ಅಂತ ಹೇಳಿದೆ, ಇವಳು ಧಾರವಾಡ ಹೇಳಿದ್ರು, ಇಲ್ಲಿ ಹೇಳಿದ್ರೆ ಅಲ್ಲಿಂದ ಮುಂದೆ ಬಸ್ ಸಿಕ್ಕಿದೆ ಅದ್ರಲ್ಲಿ ಹೋಗೋಣ ಅಂತ ಹೇಳಿ. ಹೋಗೋದಕ್ಕೆ ಆಕ್ಷೇಪಣೆ ಇಲ್ಲ, ಹೋಗಿ, ಅಗತ್ಯ ಇದ್ರೆ ಹೋಗಿ, ಬೇಸರ ಇಲ್ಲ. ಕೆಲವೊಮ್ಮೆ ಕಾಲೇಜಿಗೆ ಬರುವ ಮಕ್ಕಳಿದ್ದಾರೆ, ಶಾಲೆಗೆ ಬರುವ ಮಕ್ಕಳಂತ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಮಾಜಿ ಅಧ್ಯಕ್ಷರಿದ್ದಾರೆ, ಹಾಗೆ ಎಲ್ಲ ಸದಸ್ಯರುಗಳು ಅಲ್ಲದೆ PDO ಇದ್ದಾರೆ, ಗ್ರಾಮದ ಗ್ರಾಮಸ್ಥರಿದ್ದೀರಿ, ವಿಶೇಷ ಆರೋಗ್ಯ ಇಲಾಖೆ, ಅಂಗನವಾಡಿ ಟೀಚರು, ಹಾಗೆ ಮಕ್ಕಳ ಲೀಡರ್ಸ್ ಅಂತ ಹೇಳಿದ್ರೆ ಎಲ್ಲ ಶಾಲೆಯಿಂದ ಎಲ್ಲ ಮಕ್ಕಳು ಬರುವ ಕೆಲವರು ಬಂದು ಸಾಕು ಅವ್ರಿಗೆ ಲೀಡರ್. ಚಿನ್ನದ ಅಂಗಡಿಗೆ ಹೋಗುದು ಎಷ್ಟು ಜನ? ಒಬ್ಬರು ಚಿನ್ನ ತಗೊಳ್ಳೋದು, ಹೋಗುವಾಗ 10 ಜನ ಹೋಗುದು. ಆ ಚಿನ್ನ ತಗೊಳ್ಳೋದು ಒಬ್ಬಳಾದ್ರೂ ಹೋಗುದು 10 ಜನ ಆದ ಕೂಡಲೇ ತಗೊಳ್ಳೋದು ಒಂದೇ, ಅವ ಎನಿಸ್ಬೋದು 10 ಜನ ತಗೊಳ್ಳುವಾರ ಅಂತ, ಇಲ್ಲ, ಒಬ್ಬರೇ ತಗೊಳ್ಳೋದು. ಆದ್ರೆ ಆ ಚಿನ್ನದ ಕಂಪು ಹೊರಗೆ ಬಂದ ಕೂಡಲೇ ಏನಾಗ್ತದೆ? ತೊಂದರೆ ಭಾರಿ.
ಸಮಾಜ ಕಲ್ಯಾಣ ಇಲಾಖೆಯ ವತಿಯಿಂದ ನಡೆದಂತಹ ಈ ಸಂವಿಧಾನ ಜಾಗೃತಿ ಜಾಥಾ ನಡೆಸಿಕೊಟ್ಟಂತಹ ಗಿರೀಶ್ ನಾವಡ ಇವರಿಗೆ ಹಾಗೂ ತಂಡ ಇವರಿಗೆ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇನೆ. ಹಾಗೆ ಆಶಾ ಕಾರ್ಯಕರ್ತರು, ಆಶಾ ಹಾಗೂ ಶಾಲಾ ಮಕ್ಕಳು, ಮುಖ್ಯೋಪಾಧ್ಯಾಯರು, ಶಿಕ್ಷಕ ವೃಂದದವರು, ಹಾಗೆ ಮಾಧ್ಯಮ ಮಿತ್ರರು.